ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಬೃಹತ್ ಗೀತೋತ್ಸವದ ಅಂಗವಾಗಿ ವಿದ್ಯಾಮಾನ್ಯ ತೀರ್ಥರ ಪೀಠಾರೋಹಣದ ಶತಮಾನೋತ್ಸವ ಕಾರ್ಯಕ್ರಮ ಪರ್ಯಾಯ ಪುತ್ತಿಗೆ ಮಠದ ವತಿಯಿಂದ ಅದ್ದೂರಿಯಾಗಿ ನಡೆಯಿತು. ಈ ಸಂಬಂಧ ಕಾರ್ಯಕ್ರಮವನ್ನು ಪರ್ಯಾಯ ಪುತ್ತಿಗೆ ಮಠದ ಉಭಯ ಶ್ರೀಪಾದರು, ಪೇಜಾವರ ಶ್ರೀಗಳು, ಭಂಡಾರಕೇರಿ ಶ್ರೀಗಳು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ದಿವಂಗತ ಡಾಕ್ಟರ್ ಬನ್ನಂಜೆ ಗೋವಿಂದ ಆಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯ ಚಂದ್ರಿಕಾ ಕೃತಿ ಬಿಡುಗಡೆ ನಡೆಯಿತು ಹಾಗೂ ಗಣ್ಯರಿಗೆ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು.
ದಿವಸದ ಈ ಒಂದು ಕಾರ್ಯಕ್ರಮ ಹೇಗಿರಬೇಕು ಅಂತೇಳಿ ಹೇಳಿದರೆ ಅದು ಭಗವದ್ಗೀತೆಯ ವ್ಯಾಖ್ಯಾನ ರೂಪವಾಗಿ ಇರಬೇಕು ಅಂಥೇಳಿ ಚಿಂತನೆ ಮಾಡಿ ನಮ್ಮ ವಿದ್ಯಾಗುರುಗಳ ಒಂದು ಶತಮಾನೋತ್ಸವವನ್ನು ಆಚರಣೆ ಮಾಡಿದರೆ ಅದು ಭಗವದ್ಗೀತೆಯ ವ್ಯಾಖ್ಯಾನವೇ ಆಗುತ್ತದೆ ಅಂತ ಹೇಳಿ ಚಿಂತನೆ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಇಟ್ಟಿದ್ದೇವೆ. ನಾವು ನಮ್ಮ ವಿದ್ಯಾಗುರುಗಳಾದ ಶ್ರೀ ವಿದ್ಯಾಮಾನ್ಯ ತೀರ್ಥರ ಜೊತೆಗೆ ಇದ್ದು ಆಮೇಲೆ ಭಗವದ್ಗೀತೆಯನ್ನು ಓದಿ ನಮಗೆ ಭಗವದ್ಗೀತೆಗೆ ಸರಿಯಾದಂತಹ ಒಂದು ನಿದರ್ಶನ ಯಾರು ಅಂತ ಹೇಳಿದರೆ ವಿದ್ಯಾಮಾನ್ಯ ತೀರ್ಥರೇ ಎಂಬುದಾಗಿ ನಮಗೆ ಅನುಭವ ಬಂದಿದೆ. ಹಾಗಾಗಿ ಭಗವದ್ಗೀತೆಯ ಜೀವಂತ ವ್ಯಾಖ್ಯಾನ ಅಂತೇಳಿ ಹೇಳಿದರೆ ನಾವು ಕಂಡುಕೊಂಡದ್ದು ಶ್ರೀ ವಿದ್ಯಾಮಾನ್ಯ ತೀರ್ಥರು.
ಏನು ಸಾಧಕರು ನಿತ್ಯ ಬಂದು ಇಲ್ಲಿ ಈ ರಾಜಾಂಗಣದಲ್ಲಿ ಸೇರ್ತಾ ಇದ್ದೇವೆ, ನಾವು ಎಲ್ಲರೂ ಕೂಡ ಗುರುಗಳಿಗೆ ಋಣಿಯಾಗಿರಬೇಕು. ಯಾಕೆ ಅಂತಂದರೆ ಕೃಷ್ಣನ ಪೂಜೆ ಪರ್ಯಾಯ ಪೀಠಾಧೀಶರಿಗೆ ಮುಖ್ಯ ಕಾರ್ಯ. ಭಗವದ್ಗೀತೆಯಲ್ಲಿ ಕೃಷ್ಣ ಅಂದಿದ್ದಾನೆ. ಅಷ್ಟೇ ಅಲ್ಲ, ಶ್ರೇಯಾನ್ ದ್ರವ್ಯಮಯಾದ್ ಯಜ್ಞಾದ್ ಜ್ಞಾನಯಜ್ಞ ಪರಂತಪ. ಅದಕ್ಕಿಂತಲೂ ಮಿಗಿಲಾಗಿರುವ ಇನ್ನೊಂದು ಯಜ್ಞ ಇದೆ, ಅದು ಜ್ಞಾನಯಜ್ಞ. ಅದು ನಿತ್ಯ ಮಾಡಬೇಕು. ನಮಗೆ ತಿಳಿದಿರುವ ಹಾಗೆ ಆ ತನಕ ರಾಜಾಂಗಣ ವಿನಿಯೋಗವಾಗ್ತಾ ಇದ್ದದ್ದು ಮಧ್ವನವಮಿಯಂತಹ ಉತ್ಸವಗಳು, ಪರ್ಯಾಯದ ಉತ್ಸವ, ಇನ್ನು ಶರನ್ನವರಾತ್ರಿಯ ಉತ್ಸವ. ಪ್ರಾಯ ಇಂತಹ ಕೆಲವು ವಿಶಿಷ್ಟ ಉತ್ಸವಗಳನ್ನು ಬಿಟ್ಟರೆ ಈ ರಾಜಾಂಗಣ ಯಾವತ್ತೂ ಖಾಲಿ ಇರ್ತಾ ಇದ್ದದ್ದು ಅಲ್ಲ. ಕೃಷ್ಣನ ಸನ್ನಿಧಾನದಲ್ಲಿ ನಿತ್ಯ ಜ್ಞಾನಯಜ್ಞ ನಡೀಬೇಕು ಅಂತ ತಮ್ಮ ಪರ್ಯಾಯ ಕಾಲದಲ್ಲಿ ಏನವರು ತಾವು ನಿಂತು ಮಾಡಿಸಿದರೂ ಆವತ್ತಿನಿಂದ ಇವತ್ತಿನ ತನಕ ಕೂಡ ಅದು ನಿರಂತರವಾಗಿ ಮುನ್ನಡೆಯುತ್ತಾ ಇದೆ ಅಂತಂದರೆ ಅದು ಅವರ ಸಂಕಲ್ಪ. ಹಾಗಾಗಿ.
ಈ ಕೃಷ್ಣನ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ, ಆಚಾರ್ಯರ ವಿಷಯದ ಸನ್ನಿಧಾನದಲ್ಲಿ ಅದನ್ನು ನೆರವೇರಿಸ್ತಾ ಇದ್ದರೆ ನಮಗೆ ಸಂತೋಷ ಆಗ್ತಾಯಿದೆ. ನಾವು ಮಾಡಬೇಕಾದ ಕೆಲಸವನ್ನು ಅವರು ಮಾಡ್ತಾ ಇದ್ದರೆ ನನಗೆ ಸಂತೋಷವೇ ಆಗಿದೆ ವಿನಃ ಅದು ನಮ್ಮ ಪ್ರೀತಿಯಿಂದ, ನಮ್ಮ ಮೇಲೆ ಗುರುಗಳ ಮೇಲೆ ಭಕ್ತಿಯಿಂದ, ನಮ್ಮ ಮೇಲಿನ ಪ್ರೀತಿಯಿಂದ ಅವರು ಈ ಸನ್ನಿಧಾನದಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಚಿಕ್ಕಂದಿನಿಂದಲೇ ದೊಡ್ಡ ಮಹಾತ್ಮರ ಗುರುಗಳ ಸನ್ನಿಧಾನಕ್ಕೆ ಬಂದು ಅವರ ಆಶೀರ್ವಾದದಿಂದ ಪುತ್ತಿಗೆ ಶ್ರೀವರು ಈಗ ಮೇರು ವ್ಯಕ್ತಿತ್ವವನ್ನು ಪಡೆದಿದ್ದಾರೆ. ನಮಗೊಂದು ನೆನಪು ಬರ್ತದೆ, ಆ ಮಧ್ವ ವಿಜಯದಲ್ಲಿ ಒಂದು ಮಾತು ಬರ್ತದೆ. ಈ ವಿಷ್ಣು ತೀರ್ಥರಿಂದ ಇಬ್ಬರು ಮೊದಲು ಅನಿರುದ್ಧ ತೀರ್ಥರು ದೀಕ್ಷೆ ಪಡೆದರು. ಅದ ನಂತರ ಬಾದರಾಯಣ ಅಂತ ಒಬ್ಬರು ಶಿಷ್ಯರು, ಅವರ ಬಗ್ಗೆ ಮಧ್ವ ಮತ ಕೇಲಿಶುಕಃ, ಮಧ್ವ ಮಧ್ವ ಕೇಲಿ ಮಧ್ವ ಕೇಲಿಶುಕಃ ಅಂತ.